I'm hey, hey. ಿ ಬೇಕು ಮೊದಲ ಪೋಕ್ತ ಮಾನವನಲ್ಲಿ ಪಕ್ಕಿ ಬೇಕು ಮೊದಲ ಪೋಕ್ತ ಮಾನವನಲ್ಲಿ ಭೋಕ್ತ ಮಾನವರಲ್ಲಿ

ಮಾನವ ಜನ್ಮಕ ಹುಟ್ಟಿ ಬಂದ ಮೇಲೆ ಏ ನಿನ್ನ ಆಯುಷ್ಯ ಕಾಯಿಬಳದೇವ್ಯಾ Yeah, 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 ಪರರೆಂದು ಭಾವಿಸಿ ನಡೆದಾರೆ ನನಗೆಂದು ಯಾವುದು ಸತ್ತಾಟಲಾಗುವ ಮನೆಯಲ್ಲಿ ಹೊರಗೆ ಉಳಿದ ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು ಸಣ್ಣ ದೊಡ್ಡವರನ್ನ ಅಳಿಯ ಭಾವದಲ್ಲಿ ಬದಲಾಗಿ ಹೋಗಲೇ ಹಾಳಾಗಿ ಹೋಗುತ್ತಾರೋ ಏನು मा खड़े मातो में शुरुआ दिल्ला जन्मा जन्म द रे मार तो में शुरुआत मार मातो में शुरुआत ಹೇಳ್ತಾರ ನೋಡಿ ಕವಿಗಳ ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು ಸಣ್ಣ ದೊಡ್ಡವರನ್ನ ಅರಿಯದೆ ಭಾವದಲ್ಲಿ ಬದಲಾಗಿ ಹುದಲ ಬಿದ್ದರ ಹಾಳಾಗಿ ಹೋಗ್ತಾರ ಉಳಿಯದೆ ಅದಕ್ಕೆ ಬಾಳ ದೊಡ್ಡ ಕೋಟ್ಯಾಧಿಪತಿ ಎದಿ ಬಿಸಿ ನಡಿದ್ರೆ ಆಗಂಗಿಲ್ಲ ಕವಿ ಹರೈತ್ಲಾ ಸಣ್ಣ ಅವ್ರ ದೊಡ್ಡವ್ರ ತಗ್ಗಿ ಬಾಗಿ ಯಾರು ನಡೀತಾರಲ್ಲ ಜಗತ್ತಿನೊಳಗ ನಾಲ್ಕು ದಿವ್ಸ ಮುಂದಕ್ಕೆ ಹೋಗತದ್ರಿ ಹಂಗ ಇದು ನಾನೇ ಬಾಳ ಕೆಟ್ಟ ಅಂತ ಹೇಳ್ತಾರ ನಾನು ಹಂಕಾರ ಹೆಂಗ ನಡಬಾರಕ್ ಬಂದ್ ನಡಬಾರಕ್ ಹೋಗುವಂತ ಚೀಸ್ ಇದು ಗೊತ್ತಿಲ್ಲ ಇಪ್ಪತ್ತು ವರ್ಷಕ್ಕೆ ನಾನೇ ಬರ್ತದರಿ ಬರ್ತೈತಿ ಅದೇ ಎಪ್ಪತ್ತು ವರ್ಷಕ್ಕ ಹೊಂಟದ್ ಹೋಗತದ ಯಾಕ ಸುಮ್ಮ ಸಣ್ಣ ಉದಾಹರಣೆ ಹೇಳು ಇಪ್ಪತ್ತು ವರ್ಷವನ್ ಕೈಯಾಗ ಒಂದು ಹೋಂಡಾ ಗಾಡಿ ಕೊಟ್ಟು ನೋಡ್ರಿ ಅದೇ ಒಂದು ಐವತ್ತು ವರ್ಷವನ್ ಕೈಯಾಗ ಒಂದು ಹೋಂಡಾ ಗಾಡಿ ಕೊಟ್ಟು ನೋಡ್ರಿ ಈ ಇಪ್ಪತ್ತು ವರ್ಷವನ ಗಾಡಿಗೆ ಮತ್ತ ಐವತ್ತು ವರ್ಷವ್ ಗಾಡಿಗೆ ಬಾಳ ಫರಕ್ ಬೀಳ್ತದ ಇವ್ ಹೆಂಗ ಇಪ್ಪತ್ತು ವರ್ಷ ವರ್ಷದವಂಗ ಒಳಗ ನಾನೇ ಬಂದಿರ್ತದ್ರಿ ನನ್ನ ದೊಡ್ಡವನ ಯಾವ ಅಲ್ಲ ತೆಳಗೊಮ್ಮೆ ಬೀಳತತ್ತೇವ್ ಮ್ಯಾಗೊಮ್ಮೆ ಹೇಳತತ್ತೇವ್ ಮನಿಗ್ ಹೋಗ್ಬಿಡ್ದ ಮೂರ್ ಮಣತ ಮಣಿತದ ಗಾಡಿ ನೆಲ ಕತ್ತಂಗಿಲ್ಲ ಅಂತ ಹೋದ್ರ ಹೋತ ಏನಾಯ್ ಇಪ್ಪತ್ತು ವರ್ಷ ಅವನ ಕೈ ಅಂದ ಏನ್ ಐವತ್ತು ವರ್ಷ ಅವನ ಕೈ ಅಂದ ಒಂದ್ ಒತಾಟಿ ಲೈನ್ ಹಿಡಿದಿತ್ತಂದ್ರ ದಾಂಡಿ ಹೋಗುತ್ತಕ ಲೈನ್ ಹಿಡಿದಿರ್ತೈತಿ ಅದ ಯಾಕ ಹಿಂದ ಏನು ಈ ಸಂಸಾರ ಅಂಬು ಜಿನಗಾನ ಐತಿಲೇ ಆಳದ ಬಳಸಿರ್ತೈತಿ ಅದ ಅದ್ರೊಳಗ ಏನು ಮಾಡಿದ್ರ ಏನ್ ಆಗ್ತೈತಿ ಅನ್ನುವಂತ ಪೆಟ್ಟ ಎಲ್ಲಾ ಉಂಡಿರ್ತೈತಿ

ಈ ಮಾನವ ಜನ್ಮ ಮತ್ತೊಮ್ಮೆ ಮತ್ತೊಮ್ಮೆ ಹುಟ್ಟಿ ಬರಂಗಿಲ್ಲ ಸಿಗಂಗಿಲ್ಲ ಬಾಳ ದೊಡ್ಡವನ ಅವಂದ್ರೆ ಏನು ಓದ ಬಂಗಾರದಾಗ ಮಣ್ಣು ಮಾಡಂಗಿಲ್ಲ ಇಲ್ಲ ಇಲ್ಲ ಇನ್ನ ದೊಡ್ಡವನ ಇರ್ಲಿ ಸಣ್ಣವನ ಇರ್ಲಿ ಇರ್ಲಿ ಓದಿಡ್ಬೇಕು ಮೂರ್ ಮಳ ಮಣ್ಣಾಗ ಇದನ್ನ ಬಿಟ್ರ ಕಡ್ಯಾಕ್ ಜಾಗನ ಇಲ್ಲ ಇಲ್ಲ ಅದಕ್ಕೊಂದು ಮಾತ್ ಹೇಳಕ್ ಜನಪದೊಳಗೆ ಹೆಂಗ ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ ಏನೈತಿ ಜೀವನದಾಗ <laughs> ி ಚಿಂತಿಲದ ಕೂಡುದೈತಿ ಜಂತಿಲದ ಮನಿಯಾಗ ಚಿಂತಿಲದ ಕೂಡದೈತಿ ಜಂತಿಲದ ಯಾವ ಮನಿ ಚಿಂತಿ ಈಗ ಎಲ್ಲಾರು ಕುಂಡದೈತಿ ಜಂತಿ ಇದ್ದದ ಮನಿ ಅದಾವ್ರಿಗೆ ನಾವ್ ನೀವು ಅದಿಯುದ ಜಂತಿ ಮನಿ ಇದನ್ನ ನೇಗಿಸಿ ಹೋಗೋದೈತಿ ಜಂತಿ ಇಲ್ಲದ ಮನಿ ಅದ ಮೂರ್ ಮಳ ಮನಿ ಕೆಳಗ ಎಲ್ಲಿ ಹೋದ್ರೂ ಮನಿ ಬೇಕ ಮನಿ ಅಂದ್ರ ಅದು ಯಾರದ ಅದು ನಮ್ದ ಲಕ್ಷ್ಮಣ ಮಾಸ್ತರ ನೀ ಸಾತ್ ಮ್ಯಾಲೆ ಹೋಗುದು ಮಾತ್ರ ನಮ್ಮ ಮಣ್ಣಾಗ ಉತ್ತರಮಣ್ಣ ಎದ್ರ ಮಣ್ಣ ನೇತ್ರ ಮಣ್ಣ ಉಂಡ್ರ ಮಣ್ಣ ತಿಂದ್ರ ಮಣ್ಣ ಸಾತ್ರ ಮಣ್ಣ ಭೂಮಿ ತಾಯಿ ಆಗ್ತಾರ ನಮ್ಮದ ಭೂಮಿ ಎಲ್ಲ ಯಾರಿಗಿ ಎಡ್ನೇ ತನ ಮಾಡಂಗಿಲ್ಲ ಇದು ಇಲ್ಲ ಚಲೋ ಇದ್ದವನು ನನ್ನವನೇ ಕೆಟ್ಟ ಇದ್ದವನು ನನ್ನವನೇ ಆರೋಗ್ಯವಂತ ಇದ್ದವನು ನನ್ನವನೇ ರೋಗ ಹತ್ತಿದವನು ನನ್ನವನು ಹತ್ತಿದ ತಾಯಿ ಕೂತು ಎಂದು ಎರಡನೇ ತನ ಮಾಡ್ಲಾಕ ಬರಂಗಿಲ್ಲ ಬರಂಗಿಲ್ಲ ಕಣದಾಳ ಅಪ್ಪ ಮಾತ್ರ ಎರಡು ಗುಣ ಮಾಡ್ತದ ನೋಡ್ರಿ ಚಟಾಝರ ಸುಮಾರದಾವ್ರಿಪ ಅದಕ್ಕೆ ನಡೀಲಿ ಹೊತ್ತು ಮುಣಗ ತಕ್ಕ ತಿಳಿತದ ಅಪ್ಪನ ಬೆಳಕ ಹ ಮತ್ ನಾ ಕಣದಳ ಲಕ್ಷ್ಮಣ ಅಪ್ಪಾಗ ಬಯ ಅಂಟ್ಲಿ ನೀವು ಅಪ್ಪಾಗಳು ಸಿಟಿಗೆ ಬಂದಿರಿ ಮತ್ತ ಇಲ್ಲಿ ಕುಸ್ತಿ ಅವಂಗೈತಿ ನನಗೈತಿ ಐತಿ ಒಟ್ ಇವತ್ ಹೆಂಗ ಕಣದಾಳ ಲಕ್ಷ್ಮಣ ಮಸಿವನಳ ವಿದ್ಯಾ ಒಂದು ಕರಿ ಕೋರ್ಟ್ ಹಾಕೋಣಂತ ಇಬ್ರು ನಮ್ಮ ಸಿರಿಶಾಡ ಗ್ರಾಮದ ಕೂತಿರುವಂತ ದೈವ ಒಂದು ಜಜ್ಮೆಂಟ್ ಕೊಡುವಂತ ಬರೇ ಹೊತ್ತು ಮುಳುಗೋತಕ್ಕ ಮಾರ್ಕಾಸ್ ಹಾಕೋದ್ ನೀವ್ ವಕೀಲರಾಗಿ ಓಡಾಡ್ರಿ ನೀವು ಓಡಾಡ್ರಿ ನಾವ್ ತಡೀದಿಲ್ಲಿ ಹಂಗ ಎಲ್ಲಾರು ನಾವು ಸ್ಟೇಜ್ ಮೇಲೆ ಅಂದ್ರೆ ನಾವೇನೋ ದೊಡ್ಡ ಗಣ ಅಲ್ಲ ಈ ದೈವದ ಕಾಲಾಗಿ ಒಂದು ಮಣ್ಣಿನ ಧೂಳ ಸಮ ಇದ್ದಂಗ ನಾವು ಅದಕ್ಕ ಊರು ಬಿಟ್ಟ ಊರಿಗೆ ಬಂದಿವಂದ್ರ ನಿಮ್ಮ ಮಕ್ಕಳ ತೀರಿ ನೀವು ಉಡಿ ಒಳಗ ಹಾಕೋಬೇಕು ಹೇಳಿ ಎಲ್ಲರಲ್ಲಿ ನನ್ನ ಹೃದಯ ಕಳಕಳಿ ವಿನಂತಿ ಏನೋ ಒಂದು ಮಾತಾಡೋದ್ರಲ್ಲಿ ಆಗಲಿ ಹೇಳುದ್ರಲ್ಲಿ ಕೇಳೋದ್ರಲ್ಲಿ ಆಗಲಿ ಬಾರ್ಸಡದ್ರಲ್ಲಿ ಆಗಲಿ ಹೆಚ್ಚು ಕಮ್ಮಿ ಹೇಳೋದಂದ್ರೆ ನಿಮಗೆ ಎರಡು ದಿವ್ಸ ಅಂತೂ ಸತ್ಯ ಮಾತು ಹೇಳ್ಬೇಕಾಗ್ಯದ ಎರಡು ದಿವಸ ನನಗಂತೂ ಪೂಲ ಆರಾಮ್ ತಪ್ಪ್ಯದ ರೀಪಾ ಕಾರ್ಯಕ್ರಮ ಬಿಡ್ಲಾಕ ಬರಂಗಿಲ್ಲ ಕೆತ್ತಂದ್ರೆ ಕೆತ್ತು ಮೆತ್ತಂದ್ರೆ ಮೆತ್ತು ನಮಸ್ಕಾರ ನಾ ಕುರಿಪ ಜಾಗದಲ್ಲಿ ಅದಕ್ಕೆ ಬಂದ ಡ್ಯೂಟಿಗೆ ನಿಂದ್ರಬೇಕಾಗ್ಯದ ರೀ ಇಲ್ಲ ಅದಕ್ಕೆ ಇರ್ಲಿ ಏನೋ ಒಂದು ಲೋಪದ ಶಾ ಅದನ್ನು ಹೊಟ್ಟೆ ಒಳಗೆ ಹಾಕ್ಕೊಬೇಕಂತ ಕಳಕಳ್ವಿನಂತೆ ಅದಕ್ಕೆ ನಮ್ಮ ಲಕ್ಷ್ಮಣ ಏನು ಹಾದಿ ಹೇಳಿ ಕೊಟ್ಟಾರ ಈಗ ಈಗ ಗಾಂಡ್ರ ಕಡೆ ಬಂದಾರೆ ಏನಂತ ಹೇಳಿ ಗಾರಚಿ ಗಾಂಡ್ಯಾವ ಪತಿವಾರ್ತಾಯಿ ಗಾಂಡ್ಯಾವ ಹಾಂ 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 ತಾ ಅಂದ್ರೆ ಯಾರ ಯಾರ ಮತ್ತು ಕೇಳಾಕತ್ಯಾರೀ ಹೇಳ ತಮ್ಮ ಲಕ್ಷ್ಮಣ ಹೆಂಗೆ ಆಗ್ತದಪ್ಪ ಅಂದ್ರೆ ಇದು ಯಾವಾರ ಗರತಿ ಅಂದ್ರೆ ಯಾರ ಪತಿವ್ರತ ಅಂದ್ರ ಅಂದ್ರೆ ಹ ಯಾರಿಗೆ ಗರ್ವ ಇಲ್ಲ ಅಕ್ಕಿನೇ ಗರತಿ ಗರ್ವ ಇಲ್ಲವೇ ಗರ್ವ ಯಾರಿಗಿರುದಿಲ್ಲ ಅಕ್ಕಿ ಗರತಿ ಯಾರಿಗೆ ಪಾಪ ಇರುದಲ್ಲ ಅಕ್ಕಿ ಪತಿವ್ರತಿ ಪಾಪ ಯಾರಿಗೆಲ್ಲ ಪತಿವ್ರತಿ ಗರ್ವ ಇಲ್ಲದಕ್ಕಿನೇ ಗರತಿ ಪಾಪ ಇಲ್ಲದಕ್ಕಿನೇ ಪತಿವ್ರತಿ ಗಾಂಡ್ ಒಬ್ಬ ಇರಾವ ಗಾಂಡ್ ಒಬ್ಬ ಅದು ಗಾಂಡ್ ಆಗಬೇಕಾದ್ರೆ ಬಿರಿಯೋದ್ರಿ ಯಾವಾರ ಹಂಗೆ ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟಿಗೆ ಹಾಕ್ಲಕ್ಕೆ ಬರ್ತದನ ಇಲ್ಲ ಇಲ್ಲ ಒಂದಿನಂತೆ ಸಾಲಿ ಕಲ್ತ ಮಗ ಹತ್ತಿನಂತೆ ಪರೀಕ್ಷೆ ಬರೀತಾನೆ ನೀನು ಇಲ್ಲ ಇಲ್ಲ ಹಂಗೆ ನೋಡ ಲಕ್ಷ್ಮಣ ನಿನಗೂ ಡೈರೆಕ್ಟ್ ಗಾಂಡ ಆಗ್ಲಾಕ ಬಂದಿಲ್ಲ ಗಂಡ ಬ್ಯಾರೆ ಗಂಡ ಬೇರೆ ಗಂಡ ಬ್ಯಾರೆ ಗಾಂಡ ಬ್ಯಾರೆ ಗ ಗಾಕ ಗ ಕ ಫರ್ಕೈತಿ ಮಾತ ಗಾಂಡ ಯಾವಾಗ ಒಂದು ನನ್ನಂಥದೊಂದು ಊರೆಲ್ಲ ತಿರುಗ್ಯಾಡಿ ಗೊಂಬೆ ಹುಡ್ಕ್ಯಾಡಿ ತನ್ನ ಮಗಲ ಕುಣಸ್ಕೊಂಡು ಹಾಂ ಅದಕ್ಕೆ ತಾಳಿ ಕಟ್ಟಿದ ಮ್ಯಾಲ ಅಕ್ಕಿಗೆ ನೀ ಗಾಂಡ ತಕ್ಕ ನೀ ಗಾಂಡ ಅಲ್ಲ ನೀನು ನಿನ್ನ ಮನೆಯಾಗಿದ್ದಾಗ ಕೇವಲ ಒಂದ ಹುಡುಗ ಮೊದಲ ನಿನ್ನ ಮನೆಯಾಗಿದ್ದಾಗ ಒಂದು ಹುಡುಗ ಹುಡುಗ ಅದೇ ಮದ್ವಿ ಹಂದ್ರಕ್ ಬಂದಿ ಮಗ ಮಗ ಅಲ್ಲಿ ಗಾಂಡ ಅಲ್ಲ ಯಾವಾಗ ಗಾಂಡ ಹೆಣ್ಣು ಬಂದ ಯಾವಾಗ ಮಗಲ ಕುಯಿತು ಅದಕ್ಕೆ ತಾಳಿ ಕಟ್ಟಿದ ಮ್ಯಾಲ ನೀ ಗಾಂಡ ಗಾಂಡ ಅದಕ್ಕೆ ಇಲ್ಲ ಯಾವಾಗ ಎಲ್ಲಿದ್ದಿ ಗಂಡ ನಾ ಬಂದ ಬಂದ್ಬಳಕ ಗಂಡ ಆದಿ ಮುತ್ತಿ ಆದಿ ಕಾಕ ಆದಿ ಬಾಬಾ ಅದಿ ಅಣ್ಣ ಅದಿ ತಮ್ಮ ಅದಿ ಚಾಲು ಜಾಲ ಗಾಡಿ ಯಾವಾಗ ಮೀ ಆಲ್ಯಾವರ ನಾ ಬಂದ ಬಳಕ ಎಲ್ಲ ನಾ ಬರೋಕಿತ್ತ ಮೊದಲ ಯಾರಿ ಗಂಡ ಆಗಿ ಏನು ಆಗ್ಲಕ್ಕ ಯಾರಿಗೆ ಸೂರ್ಯ ಹಂಗ ಆಗ್ಲಾಕ ಬರ್ತದಪ್ಪ ಬರಂಗಿಲ್ಲ ಅದಕ್ಕ ಇದು ಗಂಡಂಬು ನಾಮ ನಿನಗ ನನ್ನಿಂದ ಬಂದದ ನಿನ್ನಿಂದ ನಿನಗ ಬಂದಿಲ್ಲ ಇನ್ನು ಮತ್ತೊಂದು ಮಾತು ಗಾಂಡ ಆತಿ ಗರ್ತ್ಯರ ಗಂಡ ಗಂಡ ಇನ್ನು ಭೂಮಿಗೊಬ್ಬ ಗಂಡ ಬಂದ್ರಿ ಪಾ ಭೂಮಿಗೊಬ್ಬ ಗಾಂಡದ ಯಾರಿ ಮಳೆ ಮಳಿರಾಜ ಮಳಿ ಅಂದ್ರ ಗಂಡೈತಿ ಐತಿ ನಿಮ್ಮ ಭೂಮಿ ತಾಯಿ ನಮ್ಮ ಮಳಿರಾಜ ಗಂಡದಾನು ಗಂಡದಾನು ನೀ ಹೇಳ್ತಿ ಅದಕ್ಕ ಜನ್ರುಡಿ ಒಳಗೊಂದು ಮಾತು ಹೇಳ್ತಾರಪ್ಪ ಮಾತು ನನ್ನ ಅಲ್ಲ ಮಾತ ಲಕ್ಷ್ಮಣ ನಿನ್ನ ಮನಿದು ಅಲ್ಲ ರೈತಕಿ ಮಾಡುವಂತ ರೈತರು ಒಂದು ಮಾತು ಹೇಳ್ತಾರ ಹೆಂಗ ಮುಂದೆ ಏಳು ದಿನ ಇರುತ್ತ ಹಿಂದ್ ಏಳು ದಿನ ಇರುತ್ತ ಭಾರತುಣಿ ಮುಂದ್ ಏಳು ದಿನ ಇರುತ್ತ ಹಿಂದ್ ಏಳು ದಿನ ಇರುತ್ತ ಆಕಾಶದೊಳಗೆ ಮಳಿ ತುಂಬಿಕೊಂಡು ರೀ ಅವಾಗ ಬರೀ ಅಡ್ಡ ಹನಿ ಮಳಿ ಉದರಿ ಗಪ್ಪ ಆತಪಾ ಅಂದ್ರೆ ನಮ್ಮ ರೈತ ರೈತ ಮಾತು ಹೇಳ್ತಾನಿ ಅಡವ್ಯಾಗ ಎಂತ ಮಳಿ ತುಂಬಿಕೊಂಡು ಬಂದಿತ್ತು ತಮ್ಮ ಬರೇ ಅಡ್ಡ ಹನಿ ಮಳಿ ಉದರಿ ಗಪ್ಪ ಆತು ಮಳಿ ಕಂದ ಹಾಕಿತ್ತು ನೋಡು ಯಪ್ಪ ಮಳಿ ಕಂದ ಹಾಕಿತ್ತು ಮಳಿ ಗಂಡಿತ್ತು ಅಂದ್ರೆ ಕಂದ ಯಾಕ ಹಾಕ್ತದರಿ ಹಾಕ್ತಾವ್ ಹಾಕ್ತಾವ್ ಯಾಕೋದಾಗ ಹಾಕ್ತಾವ್ ಕಣದಾಳಿ ಹಂಗೇನಿರ ಮಳೆ ಮಳಿ ಗಂಡಿತ್ತಂದ್ರೆ ಕಂದ ಹಾಕಬಾರದು ನಕ್ಷತ್ರ ಇಪ್ಪತ್ತೋಳಮ್ಮ ಇಪ್ಪತ್ತೇಳ ನಕ್ಷತ್ರ ಇದ್ರೆ ಅಟ್ಟು ಎಲ್ಲಾ ಹೆಣ್ಣದ ಇವ ಯಾವ ದಕ್ಷಾಬ್ರಹ್ಮನ ಮಕ್ಕಳ ಯಾವ ಚಂದ್ರ ಕೊಟ್ಟ ಇಪ್ಪತ್ತೇಳು ಮಂದಿನ ಲಗ್ನ ಮಾಡ್ಯಾರ ಇಪ್ಪತ್ತೇಳು ನಕ್ಷತ್ರ ಎಲ್ಲಾ ಹೆಣ್ಣದವ ಹೆಂಗ ಗಂಡ ಆಗತಾವ್ರಿ ಅದಕ್ಕೆ ಹೇಳ್ತಾರೆ ಮಾತ ಗಾತೈತಿ ಮಾತ ಮುತ್ತೈತಿ ಮಾತು ಐತಿ ಮಾತ ರತ್ನ ಐತಿ ಮಾತು ಅರಿತವ ತಂದ ಮಾತು ಅರಿಯದವ ಜಗಳ ಒತ್ತಂದ ಅದಕ್ಕೆ ಹೇಳ್ತಾರಪ್ಪ ಮಾತಾಡಿದ್ರ ಹೋಯ್ತು ಮುತ್ತ ಒಡದ್ರ ಹೋಯ್ತು ತಿರುಗಿ ಬರಂಗಿಲ್ಲ ತಿರ್ಗಿ ಬರಂಗಿಲ್ಲ ಹಂಗ ಗಂಡ ಇತ್ತಂದ್ರ ಮಳಿ ಅಂದ ಯಾಕ ಹಾಕತೈತಿ ಅಂತ ಹೇಳ್ತಾರು ಏನ ಕಾರಣ ಮಳಿ ಕಂದ ಹಾಕ್ಯದು ಕಣದಾಳ ಲಕ್ಷ್ಮಣ ಬಾಂದ ಮುಂದಿನ ಸಂದಿ ಘಟನೆ ಆಟಗ್ ಹೇಳ್ರಿ ಹೇಳ್ತಾರ ಅವ್ರ ಅಪ್ಪ ಅವನ ಗೊತ್ತೈತಿ ನಿಮಗ್ ಹೆಣ್ಣು ಬೆಳಸ್ಲಾಕ ಬಂದಾಡ್ರಿ ಮಸೀದಿನಾಳ ವಿದ್ಯಾ ಏನ ಹಿಡ್ಕೊಂಡು ಮ್ಯಾಗ ಹೋಗ್ತಾಳೋ ಮ್ಯಾಗಿನ ಹಿಡ್ಕೊಂಡು ತೆಳಗ ಬರ್ತಾಳೋತ್ ಯಾಕ ಸೀಸನ್ ಅದ ಮನಿಗ್ ಸಡುವಾಗಿಲ್ಲ ಮೂರು ಮಂದಿಗೆ ಇಲ್ಲೇ ಬಂದ ಮ್ಯಾಲೆ ತೆಳಗ ಮಾಡ್ಲಾಕ್ ಮ್ಯಾಲ ತೆಳಗ ಮಾಡ್ಲಾಕ ಸಿರ್ಸೆಡ್ ಊರ ಸಿಕ್ಕದು ನಿಮಗ ಹಂಗ ಮಾಡ್ಬೇಡ್ರಿ ಎಲ್ಲಾ ಕಡೆ ಚಾನೆಲ್ಗಳು ಚಾಲೂ ಅದಾವ ಮಾತಾಡಿ ಯೇಷ್ ಆಗಬೇಡ್ರಿ ಜನ್ಮದಾಗ ಯಾಕಂದ್ರ ಮ್ಯಾಲಿಂದ ತೆಳಗ ಬರ್ತಾಳ ಹಂಗಲ್ಲ ಕೆಳಗ ಮ್ಯಾಲ ಅಚ್ಚಿ ಕಳೆ ಇದ್ದ ಅವತಾರ ಐತಿ ನಂದ ಆದಿ ಅದಕ್ಕಿನ ನಾನು ಅನಾದಿ ಅದಕ್ಕಿನ ನಾನು ಆದಿ ಅನಾದಿ ಬಾಟಿ ಗುಣದ ಬಣ್ಣ ಕೊಟ್ಟ ಆಕಾರ ಮಾಡಿದಕ್ಕಿನ ನಾನು ನನ್ನ ಸಹಾಯ ಇಲ್ಲದ ನಿನ್ನ ಪರಮಾತ್ಮ ಏನು ಮಾಡ್ಲಕ್ಕ ನೀಗೈತಿ ಬೇಕಲ್ಲ ಬೇಕಲ್ಲ ಬರೇ ಒಂದು ಹುಳ ಹುಟ್ಟಿಸು ತಾಕತ್ತ ನಿಮ್ಮ ಅಪ್ಪನ ತೇಕ ಆಗಿಲ್ಲ ಸ್ವತಃ ನನ್ನ ಕಡೆ ಡೋಗಿ ಸಲಾಮ್ ಹೊಡ್ಕೋತ ಬಂದ ನೀವು ಬರೇ ಗೊಂಬಿ ಮಾಡ್ಬೇಕಾದ್ರ ಬರೇ ಎರಡು ಹೆಣ್ಣು ಒಂದು ಗಂಡು ಗೊಂಬಿ ಮಾಡ್ಬೇಕಾದ್ರ ಬಾ ಅಂದ್ರ ಸಲಾಮ್ ನೋಡ್ದೆನ ಯವ್ವ ಒಂದು ಹಿಡಿ ಮಣ್ಣು ಕೊಡು ಆ ಮಣ್ಣು ಕೊಟ್ಟು ಗೊಂಬೆ ಮಾಡಿ ಹೋಗಿತ್ತು ನಂದ ಸೃಷ್ಟಿ ಮಾಡ್ತಾನೆ ಮತ್ತು ದೊಡ್ಡ ಅವ ಇದ್ದಿಲ್ಲ ನನ್ನ ಕಡೆ ಬರೋದೇನು ಕೊಳಂಬೆ ಇದ್ದಿತ್ತು ಹಂಗೆ ಅವ ಅಲ್ಲ ರೀ ಅವ್ವ ಅಲ್ಲಿ ಬಂದನ ಕಿವಿ ಇಲ್ಲಿ ಬರವದ ನಿಂದು ಎಲ್ಲರೂ ಬರಬೇಕು ನಡಿಲಿ ಸರ್ ಹಾದಿಯೊಳಗೆ ರೀ